ಇದು ಮಧ್ಯದಲ್ಲಿ ಬಂದಿರೋದು, ಹುಡ್ತಾ ಬೆಳೀತಾ ಅಂಗವಿಕಲತೆ ಅಲ್ಲ ಇದು. ಇದೊಂದು ಕಾಯಿಲೆ ಅಂತ ತಿಳ್ಕೊಬಿಟ್ಟಿದ್ದಾರೆ. ಆ ಕಾಯಿಲೆ ಅಂತ ತಿಳ್ಕೊಂಡಿರೋ ಮನುಷ್ಯರಿಗೆ ಹೇಳ್ತಿದ್ದೀನಿ, ಯಾರು ಯಾವಾಗ ಹೆಂಗೆ ಆಗ್ತಾರೆ ಅಂತ ಹೇಳಕ್ಕೆ ಬರೋಲ್ಲ. ಸಾವು ಯಾವಾಗ ಬರ್ಬೋದು, ಹುಟ್ಟು ಯಾವಾಗ ಬರ್ಬೋದು ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಇರೋ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಬದುಕಿ. ಒಂದೆರಡು ದಿನ ಬದುಕ್ತಾರೋ, ಎಷ್ಟು ದಿನ ಬದುಕ್ತಾರೋ, ಸ್ಪೈನ್ ಇಂಜುರಿ ಆದವರು ತುಂಬ ದಿನ ಬದುಕಲ್ಲ. ಸೊ ಇರೋಷ್ಟು ದಿನದಲ್ಲಿ ಅವ್ರಿಗೆ ಒಂದಿಷ್ಟು ನೆಮ್ಮದಿ ಕೊಡಿ. ನೀನು ಕೆಲಸ ಮಾಡಬೇಕಾಗತ್ತೆ, ನೀನು ಹಿಂಗೆ ಆಗ್ಬಿಟ್ಟಿದ್ಯಾ, ಮಾನ ಮರ್ಯಾದೆ ಹೋಗುತ್ತೆ, ಈ ಥರ ಮಾತುಗಳು ಯಾಕೆ ಬರುತ್ತೆ? ಹಂಗಾರೆ ಮತ್ತೆ ನೀವೇ ಕತ್ತಿಸಿ ಸಾಯಿಸ್ಬಿಡ್ಬೇಕು. ನಿಮ್ಮ ಫ್ಯಾಮಿಲಿಯವ್ರು ಇರ್ತೀರಲ್ಲ, ಅವ್ರಿಗೆ ಗೊತ್ತಿಲ್ದಂಗೆ ಏನಾದರೂ ಹಾಕ್ಬಿಟ್ಟು ಸಾಯಿಸ್ಬಿಡಿ, ನೀವು ಬದುಕಕ್ಕೆ ಬಿಡಬೇಡಿ ಅವ್ರನ್ನ.
Hi, hello, good morning. ಇವತ್ತು 61ನೇ ದಿನದ vlog. ಸೊ ನೈಟೆಲ್ಲ ಮಾಡಿಟ್ಟಿರೋದೆಲ್ಲ ಸ್ವಲ್ಪ ಇದು ಮಾತ್ರ ಡ್ರೈ ಆಗಿದೆ, ಇದು ಹಂಗೆ ಇದೆ. ಇನ್ನು ಸ್ವಲ್ಪ ಇದನ್ನು ಜಾಸ್ತಿ ಐಟಮ್ಸ್ ಮಾಡಿಡಬೇಕು. ಟೊಮೊಟೊ ರಸಮ್ ಮಾಡೋಣ ಅಂತ ಇಡ್ತಾಯಿದ್ದೀನಿ. ರೈಸ್ ಇಟ್ಟಿದ್ದೀನಿ. ಜೊತೆಗೆ ಇವಾಗ ಬೆಳಿಗ್ಗೆ ಮಾಡಿರೋದು ಒಂದು 6 ಪೀಸಸ್ ಅಷ್ಟು ಇವಾಗ ಮಾಡಿದ್ದೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣವೇ ಒಂದು 6 ಪೀಸ್ ಮಾಡಿಬಿಟ್ಟೆ. ಯಾಕಂದರೆ ಸ್ಟಾಕ್ ಜಾಸ್ತಿ ಬೇಕಲ್ಲ, ಮಾಡೋಕ್ಕೆ ಟೈಮೇ ಆಗ್ತಾಯಿಲ್ಲ.
ಇದೆಲ್ಲ ತುಂಬ ಹಸಿ ಐತೆ, ಈಗ ಒಂದು 1 ಅವರ್ ಮುಂಚೆ ಮಾಡಿರೋದು ಅನ್ಸುತ್ತೆ ಅಷ್ಟೆ. ಇದೆಲ್ಲ ಸ್ವಲ್ಪ ಡ್ರೈ ಆಗಿದೆ ನೋಡಿ. ಇದೆಲ್ಲ ನಿನ್ನೆ ನೈಟು ಮಲಗೋ ಅಷ್ಟರಲ್ಲಿ 1:30 ಆಯಿತು ನಿನ್ನೆ ವೀಡಿಯೋ ಎಡಿಟಿಂಗ್ ಮಾಡಿ. ಕೆಲಸ ಕೈ ಬಿಟ್ಟಿದ್ದೆ 12 ಗಂಟೆ 10 ನಿಮಿಷಕ್ಕೆ. ಆಮೇಲೆ 1:30ವರೆಗೂ ವೀಡಿಯೋ ಎಡಿಟಿಂಗು ಅದೆಲ್ಲ ಇತ್ತು. ಅದೆಲ್ಲ ಕಂಪ್ರೆಸ್ಗೆ ಹಾಕಿ, ಕೆಲವೊಂದು ಫೋನಲ್ಲಿ ಕೆಲಸ ಇರ್ತವೆ, ಅಯ್ಯೋ ಅದಂತೂ ತುಂಬ ಕೆಲಸ. ಇದ್ರ ಪಾಡಿಗೆ ಒಣಗ್ತಾ ಇರಲಿ. ಇಲ್ಲಿಟ್ಬಿಟ್ಟು ಟೊಮೊಟೊ ರಸಂ ಮಾಡಬೇಕು. ಟೊಮೊಟೊ ಬೇಯಿಸಿದ್ದೀನಿ, ಹೋಗ್ತೀನಿ. ಬಟ್ಟೆಲ್ಲ ಮಡಚಿದೆ, ಅಲ್ಲಿ ಇಲ್ಲಿ ಎಸ್ತಿದ್ದವನ್ನೆಲ್ಲ. ಇವು ಸ್ವಲ್ಪ ಆಗಿರೋವು ಮತ್ತು ಇವು ಪೇಂಟ್ ಆಗಬೇಕಾಗಿರೋವು. ಸೊ ಈಗ ಅಡುಗೆ ಮನೆಗೆ ಹೋಗೋಣ, ಅಡುಗೆ ಮನೆ ಕತೆ ಏನು ನೋಡೋಣ. ನೀನು ಬೇಡ, ನೀನು ಜಾಸ್ತಿ ತಿಂದಿದ್ಯಾ. ಅದೇ ನುಂಗ್ಕೋತೈತೆ, ಹೋಗುತ್ತೆ, ಹೋಗಿ ಹೋಗಿ. ಏಯ್ ಸುಮ್ಮನೆ ಇರ. ಕೊತ್ತಂಬರಿ ಸೊಪ್ಪು ತರಕ್ಕೆ ಹೋಗಿದೆ, ಕೊತ್ತಂಬರಿ ಸೊಪ್ಪು ಖಾಲಿ ಆಗಿಬಿಟ್ಟಿತ್ತು. ಸೊ ಟೊಮೊಟೊ ಬೇಯಿಸಿದ್ದೀನಿ, ಅದ್ರ ಜೊತೆ ಮೆಣಸಿನ್ಕಾಯಿ ಎಲ್ಲ ಬೇಯಿಸಿದ್ದೀನಿ. ಸೊ ರುಬ್ಬಿಟ್ಟು ಇವಾಗ ಒಗ್ಗರಣೆ ಹಾಕಬೇಕು. ಆನ್ಲೈನ್ ಕ್ಲಾಸ್ ಇವಾಗ 12 ಗಂಟೆಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅಷ್ಟರಲ್ಲಿ ನಾನು ಬೇಗ ತಿಂಡಿ ತಿನ್ಕೋಬೇಕು. ತಿಂದ್ಬಿಟ್ಟು ಅವ್ರಿಗೆ ಕ್ಲಾಸ್ ಹೇಳ್ಕೊಟ್ಬಿಟ್ಟು ಆಮೇಲೆ ಇನ್ನೂ ಒಂದಷ್ಟು ಕ್ಲೇ ವರ್ಕ್ ಇದೆ ಮತ್ತು ಬಟ್ಟೆ ನೆನೆಸಿದ್ದೀನಿ. ಸೊ ಹೋಗಿ ಒಗಿಬೇಕು. ಒಂದು ಬಕೆಟ್ ಮೇಲೆ ಇದ್ದಾವೆ ಅವು. ಮೊನ್ನೆ ಎರಡು ಥರ ಬಟ್ಟೆ ಅಂಗಡಿಸಿದೆ, ಕೊಳೆ ಆಗಿರೋದು, ಕೊಳೆ ಆಗದೆ ಇರೋದು. ಸೊ ಕೊಳೆ ಆಗದೆ ಇರೋದನ್ನ ಇವಾಗ ನೆನೆಸಿಟ್ಟು ಬಂದಿದ್ದೀನಿ, ಒಂದು ದೊಡ್ಡ ಬಕೆಟ್ ಆಗಿದೆ, ಅದನ್ನು ಒಗಿಬೇಕು. ಆನ್ಲೈನ್ ಕ್ಲಾಸ್ ಮುಗ್ದಿದ ತಕ್ಷಣ ಅದನ್ನು ಬಟ್ಟೆ ಒಗಿತೀನಿ. ಸೊ ತುಂಬ ಕೆಲಸಗಳಿದ್ದಾವೆ, ಹೆವಿ ಬ್ಯಾಕ್ ಪೇನ್ ಬೇರೆ ಆಗ್ತಿದೆ. ಎಲ್ಲ ಒಂದು ಕೆಲಸಗಳು ಮಾಡ್ಕೋಬೇಕಲ್ಲ. ಸೊ ರೆಸ್ಟ್ ಮಾಡೋಕ್ಕೆ ಹೋಗ್ಬಿಟ್ರೆ ಕೆಲಸಗಳಾಗಲ್ಲ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಬೇಯ್ಸೋಕೆ ಹಾಕಿದ್ದೆ, ಒಣಮೆಣ್ಸಿನ್ಕಾಯಿ ಮತ್ತು ಅದ್ರ ಜೊತೆಗೆ ಟೊಮೊಟೊ ಹಾಕಿದ್ದೆ. ಹಸಿರು ಮೆಣಸಿನ್ಕಾಯಿ ಹಾಕಿದ್ರು ಚೆನ್ನಾಗಿರುತ್ತೆ ಇದಕ್ಕೆ ಬೇಯಿಸೋಕ್ಕೆ. ಈಗ ಟೊಮೊಟೊದು ರೆಡಿ ಆಯಿತು ರುಬ್ಬಿರೋದು. ಮತ್ತು ಇವಾಗ ಇದೇ ಪಾತ್ರೆಯಲ್ಲಿ ನಾನು ಒಗ್ಗರಣೆ ಮಾಡ್ತೀನಿ. ಬೇಯಿಸ್ಕೊಂಡಿದ್ದಲ್ವ, ಆ ನೀರನ್ನ ಮತ್ತೆ ಇದಕ್ಕೆ ಬಗ್ಗಿಸ್ಕೊಬಿಡೋಣ. ಇದೇ ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ತೀನಿ. ಇದು ರೈಸ್ ಕೂಗ್ದಾಗೆಲ್ಲ ಸಿಡಿಯುತ್ತೆ, ಅದು ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಅದು ರಬ್ಬರ್ ಲೂಸ್ ಆಗಿದೆಯೇನೋ. ಯಾವಾಗಲೂ ಕ್ಲೀನ್ ಮಾಡ್ತಾ ಇರ್ಬೇಕು ಅನ್ನ ಇಟ್ಟಾಗೆಲ್ಲ. ಎಷ್ಟು ಬೇಕೋ ಅಷ್ಟು ನೀರು ಹಾಕಿದ್ದೀನಿ. ಸೊ ಉಪ್ಪು ಹಾಕೊಳ್ಳೋಣ ಇವಾಗ, ಸಾಕು. ಇದೊಂದು ಕುದಿ ಬಂದರೆ ಟೊಮೊಟೊ ಬೇಯಿಸಿ ರುಬ್ಬಿರೋದ್ರಿಂದ ಜಾಸ್ತಿ ಏನು ಬೇಕಾಗಿಲ್ಲ. ತುಂಬ ನೀರು ಹಾಕಿದ್ರು ಚೆನ್ನಾಗಿರಲ್ಲ, ಸ್ವಲ್ಪ ನೋಡಿ ಮಾಡ್ಕೋಬೇಕು. ಟೊಮೊಟೊ ರಸಮ್ ರೆಡಿ. ಸ್ವಲ್ಪ ತಿಂದ್ಬಿಟ್ಟು ಕ್ಲಾಸ್ ಸ್ಟಾರ್ಟ್ ಮಾಡಬೇಕು.
ಈಗಷ್ಟೇ ಆನ್ಲೈನ್ ಕ್ಲಾಸ್ ಮುಗೀತು. ಸೊ ಕ್ಲೇ ವರ್ಕ್ ಒಂದು ಸ್ವಲ್ಪ ನೋಡ್ಕೊಂಡು ಅದನ್ನು ಕಂಪ್ಲೀಟ್ ಮಾಡ್ತೀನಿ. ಇವತ್ತು ಒಂದಷ್ಟು ಕ್ಲೇ ವರ್ಕ್ನ ಮುಗಿಸ್ಬೇಕು, ಯಾಕಂದರೆ ಅಷ್ಟು ಕೆಲಸ ಇದೆ. ಸೊ ಆಮೇಲೆ ಪುರ್ಸೊತ್ತು ಸಿಗಲ್ಲ, ಪೇಂಟಿಂಗು ಅದು ಇದು ತುಂಬ ಕೆಲಸ ಅಂದರೆ ತುಂಬ ಕೆಲಸ ಇದೆ. ಸೊ ಸ್ಟಾಲ್ಗೆ ನಾನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದು ನನ್ನದೇ ಕೆಲಸ ಆಗಿರೋದ್ರಿಂದ ಯಾವಾಗ 5 ನಿಮಿಷನೂ ಪುರ್ಸೊತ್ತಿಲ್ದಂಗೆ ಆಗೈತೆ. ಬಟ್ ಕಂಪ್ಲೀಟ್ ಮಾಡ್ತೀನಿ ಎಲ್ಲ ಕೆಲಸನೂ.
ಅದು ನಿನ್ನ ಮನ್ಸಿನ ಭಾವನೆ ನಿಂದಿರುತ್ತೆ, ಅವ್ರ ಮನ್ಸಿನ ಭಾವನೆ ಇದ್ರಾಗೂ ಬೇಕಾ? ಇವು ಇದು.
ಇವತ್ತು ಸಂಡೇ ಆಗಿರೋದ್ರಿಂದ ಪೂರ್ವಿ ನೋಡಬೇಕು ಅಂದ್ಕೊಂಡಿದ್ದೆ, ಹೋಗೋಕ್ಕೆ ಆಗಿಲ್ಲ. ಸೊ ಅವನ ಜೊತೆ ವೀಡಿಯೋ ಕಾಲಲ್ಲಿ ಮಾತಾಡಿದೆ.
ಇಷ್ಟು ನಿನ್ನೆಯಿಂದ ಮಾಡಿದ್ದೀನಿ ಯಪ್ಪ, ಇಷ್ಟು ಮಾಡೋ ಹೊತ್ತಿಗೆ ಸಾಕಾಗ್ಬಿಡ್ತು, ತಲೆನೇ ಒಂಥರ ಆಗ್ತೈತೆ ಇವಾಗ. ಇವಾಗ ಬಟ್ಟೆ ಒಗಿಬೇಕು, ಒಂದಷ್ಟು ಬಟ್ಟೆ ಹಂಗೆ ಇದೆ. ಮೊದಲು ಬಟ್ಟೆ ಒಗೆಯಕ್ಕೆ ಹೋಗ್ಬೇಕು. ಕಾಲು ಬೇರೆ ತುಂಬ ಊತ ಬರ್ತಾಯಿದೆ, ಲೆಫ್ಟ್ ಸೈಡ್ದು ತುಂಬ ಊತ ಇದೆ. ಮತ್ತು ಏನು ಮಾಡೋದು ಗೊತ್ತಾಗ್ತಿಲ್ಲ, ಕಾಲು ಬೇರೆ ರೆಸ್ಟ್ ಮಾಡ್ಬೇಕು ಸ್ವಲ್ಪ, ಬಟ್ ಆಗ್ತಿಲ್ಲ. ಸ್ವಲ್ಪ ಜನ ನಂದು ಟೆರಕೋಟ ಜ್ಯುವೆಲರಿ ನೋಡೋಕೆ ಬಂದಿದ್ರು ಇವಾಗಷ್ಟೇ. ಸೊ ಬಂದವರು ಕೆಲವೊಂದನ್ನು ಆರ್ಡರ್ ಕೊಟ್ಟು ಹೋಗಿದ್ದಾರೆ. ಅದನ್ನು ಬೇರೆ ಎತ್ತಿಟ್ಟಿದ್ದೀನಿ ಡಬ್ಬದಲ್ಲಿ. 13ನೇ ತಾರೀಕು 14ನೇ ತಾರೀಕು ನಂದು ಸ್ಟಾಲ್ ಇದೆ, ಅದಾದಮೇಲೆ ಮಾಡ್ಕೊಡೋಕ್ಕಾಗುತ್ತೆ, ಯಾಕಂದರೆ ತುಂಬ ಬ್ಯುಸಿ ಇದ್ದೀನಿ ಅಂತ ಹೇಳಿದೆ. ಸರಿ ಪರವಾಗಿಲ್ಲ ಲೇಟಾಗಿ ಮಾಡಿಕೊಡಿ ಅಂದರು. ಎಲ್ಲ ನೋಡ್ಬಿಟ್ಟು ಹೋದರು ಒಂದು ಡಬ್ಬದಲ್ಲಿರೋ ಅಂಥದ್ದನ್ನೆಲ್ಲ. ಸೊ ಕೆಲವೊಂದು ಹೇಳೋಗಿದ್ದಾರೆ, ಮಾಡಬೇಕು. ಮತ್ತು ಇನ್ನೂ ತುಂಬ ವರ್ಕ್ ಇದೆ, ಅದು ಪೇಂಟಿಂಗ್ ಕಂಪ್ಲೀಟ್ ಆಗಿಲ್ಲ. ಅದು ಮಣಿ ಕಂಪ್ಲೀಟ್ ಮಾಡಾದ್ಮೇಲೆ ಹ್ಯಾಂಡ್ ಮೇಡ್ದು ನೆನ್ನೆ ಮಾಡಿದ್ನಲ್ವ, ಅದಕ್ಕೆ ಬೀಡ್ಸ್ ಹಾಕಬೇಕಾಗುತ್ತೆ. 4 ವರ್ಷದಿಂದ ಬೆಡ್ ಮೇಲೆ ಮಲಗಿರ್ತಿದ್ನಲ್ಲ, ಕೆಲಸನೇ ಇಲ್ಲ ಕೆಲಸನೇ ಇಲ್ಲ ಅನ್ಕೋತಿದ್ದೆ. ಇವಾಗ ದಿನ ಎಲ್ಲ ಸಾಕಾಗ್ತಿಲ್ಲ ಸಾಕಾಗ್ತಿಲ್ಲ ಅಂತ ಅನ್ನಂಗೆ ಆಗ್ಬಿಟ್ಟೈತೆ ನನಗೆ. ಸಿಚುವೇಶನ್ ಹಂಗೆ ಬದಲಾಗಿದೆ ಒಂದು. ಮತ್ತು ನಿಜವಾಗ್ಲೂ ಆಕ್ಸಿಡೆಂಟಾಗಿ 1 ಇಯರ್ಗೆ ನಾನು ಫುಲ್ಲು ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ಹಾಸ್ಪಿಟ್ಲಲ್ಲಿ 7 ಮಂತ್ ಇದ್ದೆ, MS Ramaiah ಹಾಸ್ಪಿಟಲಲ್ಲಿ 7 ಮಂತ್ ಇದ್ದಿದ್ದು. ಸೊ ಒಂದೇ ರೂಮು, ಅದೇ ಫಿಸಿಯೋಥೆರಪಿ, ಅದೇ ಬೆಡ್ಡು. ಸೊ ಅದು ನೋಡಿ ನೋಡಿ ಬೇಜಾರಾಗ್ಬಿಡ್ತಾಯಿತ್ತು, ಅಯ್ಯೋ ಲೈಫ್ ಇಷ್ಟೇನಾ, ಆಕ್ಸಿಡೆಂಟ್ ಆಯಿತು, ಮುಂದೇನು ಲೈಫು, ಬೆಡ್ ಮೇಲೆ ಇರಬೇಕು ಒಬ್ಬ ಮನುಷ್ಯ, ಸಡನ್ನಾಗಿ ಓಡಾಡೋ ಮನುಷ್ಯ ಬೆಡ್ ಮೇಲೆ ಇರಬೇಕು, ನಿನ್ನ ಲೈಫ್ ಇಷ್ಟೇ, ನಿನಗೆ ಅರ್ಧ ದೇಹ ಸ್ವಾಧೀನ ಇರಲ್ಲ, ಆದರೂ ನೀನು ಬದುಕಬೇಕು ಅಂತ ಹೇಳಿದಾಗ ಅವನಿಗೆ ಎಷ್ಟು ಆಘಾತ ಆಗಿರ್ಬೋದು ಅವನ ಮನಸ್ಸಿಗೆ. ಅಷ್ಟು ಡಿಪ್ರೆಷನಲ್ಲಿ ಹೋಗಿದ್ದು ನಾನು. ಸೊ 7 ಮಂತ್ ಹಾಸ್ಪಿಟಲ್ ಇದ್ಬಿಟ್ಟು ಬರ್ತೀನಿ ಮನೆಗೆ. ಲೈಫು ತುಂಬ ಚೇಂಜಸ್ ಆಗಿಬಿಡ್ತು. ಚೇಂಜಸ್ ಅಂದರೆ ಅದು ಎಂಥ ಚೇಂಜಸ್ ಅಂತ ಅನುಭವಿಸಿರೋರ್ಗೆ ಅಷ್ಟೇ ಗೊತ್ತಿರುತ್ತೆ. ತುಂಬ ಚೇಂಜಸ್ ಆಯಿತು. ಲೈಫ್ ಇಷ್ಟೇ ಬಿಡು, ಬೆಡ್ ಮೇಲೆ ಇರಬೇಕು. ಇನ್ನು ನಾರ್ಮಲಾಗಿ ನಾನು ಬೇರೆಯವ್ರ ಥರ ಬಟ್ಟೆಗಳು ಹಾಕ್ಕೊಳ್ಳೋಕ್ಕಾಗಲ್ಲ, ಹೊರಗಡೆ ಹೋಗೋಕ್ಕಾಗಲ್ಲ, ನನ್ನ ಹೊರಗಡೆ ಕರ್ಕೊಂಡೋಗಿ ತೋರಿಸಲ್ಲ ಜನಗಳ ಮುಖ ಇವರು. ಅದಂತೂ ಮೈಂಡಲ್ಲಿ ಫಿಕ್ಸ್ ಆಯಿತು. ಯಾರಾದರೂ ಬಂದರೆ ನನ್ನ ರೂಮ್ ಡೋರ್ ಹಾಕ್ಬಿಡ್ತಾಯಿದ್ರು, ನನ್ನ ನೋಡಬಾರ್ದು ಅವರು ಅಂತ. ಜನ ನೋಡಿ ಚೆನ್ನಾಗಿದ್ದಾಗ ಜನಗಳ ಮಧ್ಯೆ ನೋಡೋಕೆ ಬಿಡ್ತಾರೆ ನಮ್ಮನ್ನು. ಅದೇ ಈ ಥರ ಆದಮೇಲೆ ಒಂದು ರೂಮಲ್ಲಿ ಕೂಡಾಕ್ಬಿಟ್ಟು ನೀನು ಯೂಸ್ಲೆಸ್ ಅನ್ನೋ ಥರ ಮಾಡಿಬಿಡ್ತಾರೆ. ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ನಿದ್ದೆ ಮಾಡ್ತಾಯಿರಲಿಲ್ಲ, ನೈಟೆಲ್ಲ ನಿದ್ದೆ ಮಾಡ್ತಾಯಿರಲಿಲ್ಲ. ಹೆಂಗೆ ಮಾಡ್ತಾಯಿದ್ದೆ ಅಂತ ಹೇಳಿದ್ರೆ ನಿಜ ಅದು ನೆನೆಸ್ಕೊಂಡ್ರೆ ಒಂಥರ ಅನಿಸುತ್ತೆ ಇವತ್ತು. ಬೆಳಗ್ಗೆನೂ ನಿದ್ದೆ ಮಾಡ್ತಿರ್ಲಿಲ್ಲ, ನೈಟು ನಿದ್ದೆ ಮಾಡ್ತಿರ್ಲಿಲ್ಲ, ಯಾವಾಗಲೂ ಡಿಪ್ರೆಷನ್ ಲೆವೆಲಲ್ಲೇ ಇರ್ತಾಯಿದ್ದೆ. ಫೋನ್ ಕೂಡ ಯೂಸ್ ಮಾಡ್ತಾಯಿದ್ದೆ, ಬಟ್ ನಿಜವಾಗ್ಲೂ ಕ್ರಿಯೇಟಿವಿಟಿ ಅನ್ನೋದು ಏನೂ ಗೊತ್ತೇ ಇರಲಿಲ್ಲ. ಆಕ್ಸಿಡೆಂಟ್ ಆಗಿ ಬೆಡ್ ಮೇಲೆ ಇರೋ ಟೈಮಲ್ಲಿ ನಾನು ಕ್ರಿಯೇಟಿವಿಟಿ ಕಲ್ತಿದ್ದು. ಫಸ್ಟು ನಾನು MS Ramaiah ಹಾಸ್ಪಿಟ್ಲಲ್ಲಿ 3 ಮಂತ್ಸು, ಇನ್ನೂ 3 ಮಂತ್ಸಲ್ಲಿದ್ದೆ ಅಲ್ಲೇ ಟ್ರೀಟ್ಮೆಂಟಲ್ಲಿ. ಆವಾಗಲೇ ಸ್ಟಾರ್ಟ್ ಮಾಡಿದೆ ನಾನು. ಏನು ಮಾಡಿದೆ ಅಂದರೆ ವೇಸ್ಟ್ ನ್ಯೂಸ್ ಪೇಪರ್ಸ್ನೆಲ್ಲ ತಗೊಂಡು ಕ್ರಿಯೇಟಿವ್ ಆಗಿ ಏನಾದರೂ ಮಾಡೋದು, ಪೆನ್ ಸ್ಟ್ಯಾಂಡ್ ಮಾಡೋದು, ಮತ್ತು ನ್ಯೂಸ್ ಪೇಪರ್ ಬೈಕ್ ಮಾಡೋದು. ಅಲ್ಲೇ ಫೆವಿಕಾಲ್ ಗಮ್ಮು ಎಲ್ಲ ತರ್ಸ್ಕೊತಿದ್ದೆ, ಬೇಕಾಗಿರೋ ಮೆಟೀರಿಯಲ್ಸ್ ಎಲ್ಲ ತಗೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಹೆಂಗೆ ಅಂದರೆ ಬೆನ್ನೋವು ಹಂಗಾಗ್ತಾಯಿತ್ತು. ಯಾಕಂದರೆ ಬೆನ್ಮೂಳೆ ಕಟ್ಟಾಗಿರೋದು, ಅಲ್ಲಿ 2 ದೊಡ್ಡ ರಾಡ್ ಹಾಕಿದ್ದಾರೆ, ಮತ್ತು 4 ಸ್ಕ್ರೂ ಹಾಕಿದ್ದಾರೆ. ಅದನ್ನು ಇವತ್ತು ಫೋಟೋ ಇಲ್ಲ ನನ್ನ ಹತ್ರ, ಯಾವಾಗಾದ್ರು ಫೋಟೋ ತೆಗೆದ್ಬಿಟ್ಟು ಹಾಕ್ತೀನಿ. ಸೊ ಹಂಗಾಗಿದ್ರು ಬೆಡ್ಡು ಅಪ್ಪು ಮಾಡೋವಂಥ ಒಂದು ಬೆಡ್ ಸಿಗ್ತಾ ಇರ್ತಿತ್ತಲ್ಲ ಹಾಸ್ಪಿಟ್ಲಲ್ಲಿ, ಅಂಥ ಬೆಡ್ ಮೇಲೆ ಅಪ್ ಮಾಡಿಸ್ಕೊಂಡು ನಾನು ನಿಜವಾಗ್ಲೂ 5 ಮಂತ್ ಆಯಿತು ನನಗೆ ಸ್ಟ್ರೈಟಾಗಿ ಹಿಂಗೆ ಎದ್ದು ನನ್ನಷ್ಟು ನಾನೇ ಕೂರೋಕ್ಕೆ. ಯಾಕಂದರೆ ಅರ್ಧ ಬಾಡಿ ಸ್ವಾಧೀನ ಇಲ್ದಾಗ ಎದ್ದೋಳೋದು ಹೆಂಗಪ್ಪ ಅಂದರೆ, ಒಬ್ಬ ಮನುಷ್ಯ ಮಲ್ಕೊಂಬಿಟ್ರೆ ಹಿಂಗೆ ಹಂಗಾತ, ಅದು ಸೈಡಿಗೂ ಎದ್ದೊಳಕ್ಕಾಗ್ತಿರ್ಲಿಲ್ಲ. ಅಂತರ್ಕನಾಗಂತೂ ಇವತ್ತು ಎದ್ದೊಳಕ್ಕಾಗಲ್ಲ. ಸಡನ್ನಾಗಿ ಎದ್ದೊಳ್ಬೇಕು ಅಂದರೆ ಬ್ಯಾಲೆನ್ಸ್ ಇರಬೇಕು, ಬಾಡಿ ಬ್ಯಾಲೆನ್ಸ್ ಇದ್ದಾಗ ಮಾತ್ರ ಎದ್ದೊಳಕ್ಕಾಗೋದು. ಇವಾಗಲೂ ನಾನು ಎದ್ದೊಳ್ಬೇಕಾದ್ರೆ ನೀವು ನೋಡಿಲ್ಲ, ನಾನು ಎದ್ದೊಳ್ಬೇಕಾದ್ರೆ ವೀಡಿಯೋ ಯಾವತ್ತೂ ಮಾಡಿಲ್ಲ ನಾನು. ಸೊ ಸೈಡು ಹಾಸಿಗೆಗಳನ್ನ ಹಿಡ್ಕೊಂಡೇ ನಾನು ಎದ್ದೊಳ್ಬೇಕು ಎರಡು ಕೈಯಲ್ಲೂ, ಇಲ್ಲಾಂದರೆ ನನಗೆ ಯಾವುದೇ ಬ್ಯಾಲೆನ್ಸ್ ಸಿಗಲ್ಲ. ಸೊ ಹಂಗೆಲ್ಲ ಇದ್ದಿದ್ದು ಸಿಚುವೇಶನು. ನನಗೆ ಏನೇನು ಗೊತ್ತಿಲ್ಲದೆ ಒಂದು ಕಾಲದಲ್ಲಿ ಅಷ್ಟು ಡಿಪ್ರೆಷನಲ್ಲಿದ್ದು, ಬೆಳಿಗ್ಗೆ ಸಾಯಂಕಾಲ ಆದರೆ ನಂಗೆ ನಿದ್ದೆ ಬರ್ತಾಯಿರಲಿಲ್ಲ. ಫಿಸಿಯೋಥೆರಪಿಸ್ಟ್ನ ಮನೆಗೆ ಕರೆಸ್ತಾಯಿದ್ದೆ ಕರೋನಾ ಟೈಮಲ್ಲಿ. ಅವ್ರು ಹೇಳೋರು, ಈ ಥರ ಒಂದು ಸಾಂಗ್ಗಳೆಲ್ಲ ಮ್ಯೂಸಿಕ್ಕೆಲ್ಲ ಬರುತ್ತೆ ಯೂಟ್ಯೂಬಲ್ಲಿ, ಹಾಕೊಂಡು ನಿದ್ದೆ ಮಾಡಿ, ನಿದ್ದೆ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಾಯಿದ್ರು. ಟ್ರೈ ಮಾಡಬೇಕಾಗಿತ್ತು ನಿದ್ದೆ ಮಾಡೋದಕ್ಕೆ. ನಾನು ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಗೋತಾಯಿದ್ದೆ. ಸೊ ಟ್ಯಾಬ್ಲೆಟ್ಸ್ ತಗೊಂಡಾಗ ಏನಾಗ್ತಾಯಿತ್ತು, ಮತ್ತಿಗೆ ಹಂಗೆ ನಿದ್ದೆ ಬಂದುಬಿಡ್ತಾಯಿತ್ತು ನೈಟ್ ಊಟ ಮಾಡಿದ್ಮೇಲೆ. ಅದು ಒಂದು ವಾರ ತಗೊಳಕ್ಕೆ ಹೇಳಿದ್ರು ಡಾಕ್ಟ್ರು, ಆಮೇಲೆ ತಗೋಬೇಡಿ ಅದು ಸರಿ ಇರಲ್ಲ ಆರೋಗ್ಯಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಅಡಿಕ್ಟ್ ಆಗಿಬಿಡ್ತೀರ ನೀವು ಅಂತ ಹೇಳಿದರು. ಅಡಿಕ್ಟ್ ಆಗಿಬಿಡ್ತೀವಿಲ್ಲ ಅಂದಕ್ಕೆ ನಾನು ಬಿಟ್ಟೆ ಅದು ಟ್ಯಾಬ್ಲೆಟು. ಬಿಟ್ಟರೂ ನಿದ್ದೆ ಬರ್ತಾಯಿಲ್ಲ ನನಗೆ. ಟ್ಯಾಬ್ಲೆಟ್ ತೊಗೋಬೇಕು ತೊಗೋಬೇಕು ಅನ್ನಿಸ್ತೈತೆ, ಖಾಲಿ ಆಗಿಬಿಟ್ಟೈತೆ. ತಗೊಳಕ್ಕೆ ಹೋದರೆ ಅವ್ರು ತಗೋಬಾರ್ದು ಅಂತ ಹೇಳ್ಬಿಟ್ಟಿದ್ದಾರೆ.
ಸೊ ಹಿಂಗೆ ಕಂಟಿನ್ಯೂ ಆಯಿತು 1 ಇಯರು. ಎಲ್ಲ ಮಲಗಿರ್ತಾಯಿದ್ರು, ನಾನು ಹೋಗ್ಬಿಟ್ಟು ಮಧ್ಯರಾತ್ರಿಲಿ 2 ಗಂಟೆ ಕರೆಕ್ಟಾಗಿ ಹೊಟ್ಟೆ ಹಸಿತಾಯಿತ್ತು. ಊಟದ ಟೈಮ್ ಅಲ್ವಾ ಅದು, 2 ಗಂಟೆ ನೈಟಿಗೆ, ರಾತ್ರಿ 10 ಗಂಟೆ 9:30ಗೆ ಊಟ ನಾರ್ಮಲ್ ಟೈಮ್ ಮಾಡ್ತಾಯಿದ್ದೆ. ಮತ್ತೆ ಹೋಗಿ 2 ಗಂಟೆ ರಾತ್ರಿ ಹುಡ್ಕೋದು ಅಡುಗೆ ಮನೇಲಿ ಏನಾದರೂ ಇದೆಯಾ ಅಂತ. ಅಷ್ಟು ಹೊಟ್ಟೆ ಹಸ್ವಾಗ್ತಾಯಿತ್ತು ನೈಟು. ಮತ್ತು ನೈಟು ತಿನ್ನಿವ್ನ ಬರೀವ್ನ ಬರೀ ಸುಮ್ಮನೆ ಆ ಕಡೆ ನೋಡೋದು ಈ ಕಡೆ ನೋಡೋದು, ರೂಮಲ್ಲಿ ಬರೋದು, ಏನು ಮಾಡೋದು, ಲೈಫ್ ಹಿಂಗಾಗ್ಬಿಡ್ತು. ಮತ್ತು ನನ್ನ ಲೈಫ್ ಚೇಂಜ್ ಮಾಡ್ಕೊಳಕ್ಕಾಗಲ್ವಲ್ಲ, ಸತ್ತೋಗ್ಬಿಡೋಣ ಅಂತ ಹೇಳಿ ಅದೇ ಟೈಮಲ್ಲಿ ನಾನು 2 ಸಾರಿ ಸೂಸೈಡ್ ಅಟೆಂಪ್ಟ್ ಮಾಡಿದ್ದೆ. ಒಂದು ನಿದ್ದೆ ಮಾತ್ರೆ ತಗೊಂಡು, ಇನ್ನೊಂದು ಗಮ್ ಕುಡಿದ್ಬಿಟ್ಟಿದ್ದೆ. ಆ ಗಮ್ ಕುಡ್ದಿರೋದು ಯಾರಿಗೂ ಗೊತ್ತಿರಲಿಲ್ಲ. ಗಮ್ ಅಂದರೆ ಫೆವಿಕಾಲ್ ಕುಡಿದ್ಬಿಟ್ಟಿದ್ದೆ. ಬಟ್ ನಿದ್ದೆ ಮಾತ್ರೆ ತಗೊಂಡಾಗ ಗೊತ್ತಾಗ್ಬಿಟ್ಟಿದೆ. ಹಾಸ್ಪಿಟ್ಲಿಗೆ ಅಡ್ಮಿಷನ್ ಮಾಡಿದರು 2 ದಿನ. ಆ್ಯಕ್ಚುಲಿ ಫೆವಿಕಾಲ್ ಕುಡ್ದಾಗ ಏನಾಯಿತು ಅಂದರೆ, ಗಂಟ್ಲಿಗೆ ಹೋಗಿದ್ರೆ ಅದು ನಿಜವಾಗ್ಲೂ ಅವತ್ತು ಸತ್ತೋಗ್ತಾಯಿದ್ದೆ ಅನಿಸುತ್ತೆ. ಯಾಕಂದರೆ ಅದು ಉಸಿರಾಡೋಕ್ಕೆ ಎಲ್ಲೂ ಗಾಳಿ ಬಿಡ್ತಾ ಇರಲಿಲ್ಲ. ಬಟ್ ಅದೇನಾಯಿತು ಅಂದರೆ, ತುಂಬ ಕುಡಿದ್ಬಿಟ್ಟಿದ್ನಲ್ಲ ಬಾಯಿ ತುಂಬ, ಆ ಸ್ಮೆಲ್ಲಿಗೆ ಏನು ಮಾಡ್ತು, ವಾಮಿಟ್ ಬಂದುಬಿಡ್ತು. ನಾ ಬೆಳಗಿನ ಜಾವ 4 ಗಂಟೆ ಅಂತ ಅನಿಸುತ್ತೆ, ವಾಂತಿ ಹಂಗೆ ಕಿತ್ಕೊಂಡು ಬಂದ್ಬಿಡ್ತು. ಅದು ಏನೊಂದು ಸ್ಮೆಲ್ಲು ಏನು ಕಂಡ್ರೆ ನಂಗೆ ವಾಂತಿ ಆಗುತ್ತಲ್ಲ, ಅದು ಬಾಯೊಳಗೆ ಗಂಟ್ಲು ಹೋಗೋಕ್ಕೆ ಬಿಡಲಿಲ್ಲ ಅದು. ವಾಮಿಟ್ ಮಾಡಿಬಿಟ್ಟೆ, ಆಮೇಲೆ ಫುಲ್ಲು ವಾಮಿಟ್ ಮಾಡಿಬಿಟ್ಟೆ. ಬಟ್ ಬೆಳಗ್ಗೆಗೆ ಯಾರಿಗೂ ಗೊತ್ತಾಗದೇ ಇರೋ ಥರ ಮೇಂಟೈನ್ ಮಾಡಿಬಿಟ್ಟೆ. ಸೊ ಹೆಂಗೆಲ್ಲ ಹೆಂಗೆ ಲೈಫ್, ಏನು ಕುಡಿದ್ರೆ ಏನು ಮಾಡಿದರೆ ಸತ್ತೋಗ್ಬೋದು ಅಂತ ಎಲ್ಲ ತುಂಬ ಥಿಂಕ್ ಮಾಡ್ತಾಯಿದ್ದೆ ನಾನು. ಅಷ್ಟು ಡಿಪ್ರೆಷನ್ ಲೆವೆಲಲ್ಲಿ ಇದ್ದಿದ್ದು. 2019 26ರಲ್ಲಿ ನನಗೆ ಆಕ್ಸಿಡೆಂಟ್ ಆಗಿದ್ದು ಮೇ. ಬಟ್ ಅದಾದಮೇಲೆ 7 ಮಂತ್ ಅಲ್ಲಿದ್ನ. ಡಿಸ್ಚಾರ್ಜು ನನಗೆ ಡಿಸೆಂಬರು 11th, ನನಗೆ ಇವತ್ತು ನೆನಪಿದೆ. 2019ರಲ್ಲಿ 11th ಡಿಸೆಂಬರಲ್ಲಿ ನನಗೆ ಅಲ್ಲಿಂದ ರಿಲೀಸ್ ಮಾಡಿದ್ರು ಜೈಲಿಂದ. ಅದು ತುಂಬ ಬಲವಂತ ಮಾಡಿ ಬಂದಿದ್ದು ನಾನೇ. ಯಾಕಂದರೆ ಇನ್ನೂ ಒಂದಷ್ಟು ದಿನ ಅಲ್ಲೇ ಇರಿಸಿ ನನಗೆ ಟ್ರೀಟ್ಮೆಂಟ್ ಕೊಟ್ಟರೆ ಸರಿ ಹೋಗ್ಬೋದು ಅನ್ನೋ ಒಂದು ಭರವಸೆಯಲ್ಲಿದ್ದರು ನಮ್ಮನೆ ಜನಗಳು. ಭರವಸೆ ಇತ್ತಷ್ಟೇ, ಆದರೆ ಬದುಕು ಚೇಂಜ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಮತ್ತು ನಾನು ರೆಡಿ ಆಗ್ತೀನಿ ಅನ್ನೋ ಒಂದು ಭರವಸೆಯಲ್ಲೇ ಇದ್ದರು. ಬಟ್ ಸರಿ ಹೋಗಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಸೊ ಅದರಿಂದ ಏನು ಮಾಡಿದೆ, ಬಲವಂತ ಮಾಡಿ ಮನೆಗೆ ಬಂದುಬಿಟ್ಟೆ. ಮನೆಗೆ ಬಂದಾದ್ಮೇಲೆ ತುಂಬ ಡಿಪ್ರೆಷನಲ್ಲಿ ಹೋಗ್ಬಿಟ್ಟೆ. ಎಲ್ಲೂ ಹೊರಗಡೆ ಹೋಗೋಕ್ಕೆ ಯಾರೂ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಯಾಕಂದರೆ ಹೊಸ್ಲು ಇತ್ತು, ವಾಸ್ಕಲ್ ಇರ್ತಿತ್ತಲ್ಲ, ಇಷ್ಟು ಹೈಟ್ ಇರ್ತಾಯಿತ್ತು. ಆ ವೈಟ್ ಹತ್ಸ್ಬೇಕು ಅಂದ್ರೆ ಯಾರಾದರೂ ಎಲ್ಪ್ ಬೇಕಾಗಿರ್ತಿತ್ತು. ನಾನು ಯಾರೂ ಹೊರಗಡೆನೇ ತೋರಿಸ್ತಾ ಇರಲಿಲ್ಲ. ತುಂಬ ಬೇಜಾರಾಗ್ತಿತ್ತು, ತುಂಬ ಡಿಪ್ರೆಷನ್ ಲೆವೆಲಲ್ಲಿ ಇರ್ತಾಯಿದ್ದೆ. ಸೊ ಲೈಫ್ನ ಚೇಂಜ್ ಮಾಡ್ಕೊಂಡಿದ್ದು ಹೆಂಗೆ ಅಂದರೆ, ಬರ್ತಾ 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 ಈಗೊಂದು 2 ಇಯರ್ಸ್ ಬ್ಯಾಕು ಒಂದು ಟ್ರೈನಿಂಗ್ ಸೆಂಟರ್ ಸೇರ್ಕೋತೀನಿ. ಆ ಟ್ರೈನಿಂಗ್ ಸೆಂಟರಲ್ಲಿ ಹೇಳ್ಕೊಡ್ತಾರೆ, ಲೈಫ್ನ ನಾವು ಮಾಡ್ಬೋದು, ಸ್ಪೈನ್ ಇಂಜುರಿ ಆಗಿರೋರು ವೀಲ್ಚೇರಲ್ಲಿ ಇದ್ದರೂ ಲೈಫ್ ಮಾಡ್ಬೋದು, ಇಂಡಿಪೆಂಡೆಂಟಾಗಿರ್ಬೋದು ಅನ್ನೋದ್ರ ಬಗ್ಗೆ ನಂಗೆ ತಿಳಿಸ್ಕೊಡ್ತಾರೆ. ಸೊ ಅಲ್ಲಿಂದ ಆಚೆಗೆ ಸ್ವಲ್ಪ ಧೈರ್ಯ ಬರುತ್ತೆ. 4 ವರ್ಷ ಬೆಡ್ ಮೇಲೆ ಇರೋ ಟೈಮಲ್ಲಿ ಏನಾಗ್ತಿತ್ತು ಅಂದರೆ, ನಾನು ಬ್ರಷ್ ಮಾಡೋಕ್ಕೂ ನಾನು ಬಾತ್ರೂಮ್ಗೆ ಹೋಗ್ತಾ ಇರಲಿಲ್ಲ. ವೀಲ್ಚೇರ್ ಶಿಫ್ಟ್ ಆಗಬೇಕಾಗಿತ್ತು, ಅದು ಒಂದು ಕಷ್ಟ ಆಗ್ತಾಯಿತ್ತು ನನಗೆ. ಬ್ಯಾಕ್ ಪೇನ್ ಬರ್ತಾಯಿತ್ತು ಅನ್ನೋ ಭಯಕ್ಕೆ ನಾನೇನು ಮಾಡ್ತಿದ್ದೆ, ವೀಲ್ಚೇರ್ಗೆ ಬಂದು ಕೂರ್ತಾ ಇರಲಿಲ್ಲ.
ಬಟ್ ಏನಂದರೆ ರಾಮಯ್ಯ ಹಾಸ್ಪಿಟ್ಲಲ್ಲಿ ಇರೋವಾಗಲೇ ನನಗೆ ವೀಲ್ ಚೇರಿಂದ ಬೆಡ್ಡಿಗೆ, ಬೆಡ್ಡಿಂದ ವೀಲ್ ಚೇರಿಗೆ ಕೂತ್ಕೊಳ್ಳೋ ಥರ, ಜರ್ಕೊಂಡು ಜರ್ಕೊಂಡು ಕೂತ್ಕೊಳ್ಳೋ ಥರ ಎಲ್ಲ ಅಭ್ಯಾಸ ಮಾಡಿದರು. ಬಟ್ ಅಭ್ಯಾಸ ಮಾಡಿದ್ರೂ ತುಂಬ ಕಷ್ಟ ಆಗ್ತಾಯಿತ್ತು ಅವಾಗ. ಸೊ ಅಲ್ಲಿಂದ ಬಿಟ್ಟು ಬಂದೆ ನಾನು. ಬೆಡ್ ಮೇಲೇ ನನಗೆ ಬ್ರಷ್ ಮಾಡೋಕ್ಕೆ ಬೌಲು ಮತ್ತು ಒಂದು ಜಗ್ಗಲ್ಲಿ ನೀರು, ಪೇಸ್ಟು, ಬ್ರಷ್ ಎಲ್ಲ ಕೊಡ್ತಾಯಿದ್ರು. ಅವ್ರು ಕೊಟ್ಟರೆ ಮಾತ್ರ ನಾನು ಬ್ರಷ್ ಮಾಡ್ತಿದ್ದಿದ್ದು, ಎದೊಳ್ತಿದ್ದಿದ್ದು. ಡಿಪ್ರೆಷನ್ ಲೆವೆಲಿಂದ ಒಂದು ಸ್ವಲ್ಪ ಕಂಟ್ರೋಲಿಗೆ ಬಂದು ನಾನು ಸೂಸೈಡ್ ಅಟೆಂಪ್ಟ್ ಮಾಡಿ ಎಲ್ಲ ಮುಗ್ದಿತ್ತು. ಆ ಟೈಮಲ್ಲಿ ನನಗೆ ಅವರೆಲ್ಲ ಅದನ್ನು ಕೊಟ್ಟರೆ ಮಾತ್ರ ನಾನು ಬ್ರಷ್ ಮಾಡ್ತಾಯಿದ್ದಿದ್ದು, ಇಲ್ಲಾಂದರೆ ನಾನು ಬಾತ್ರೂಮ್ಗೆ ಹೋಗ್ತಾನೆ ಇರಲಿಲ್ಲ. 11 ಗಂಟೆ 12 ಗಂಟೆಗೆ ಎದ್ದೊಳ್ತಾಯಿದ್ದೆ ಮಧ್ಯಾಹ್ನ. ಒಂದೊಂದು ಸಾರಿ 2 ಗಂಟೆ 3 ಗಂಟೆಗೆಲ್ಲ ಎದ್ದೊಳ್ತಾಯಿದ್ದೆ. ನಾನು ಯಾವಾಗ ಎದ್ದೊಳ್ತಾಯಿದ್ದೆ ಅಂತ ನನಗೆ ಗೊತ್ತಿಲ್ಲ, ಯಾವಾಗ ಮಲಗ್ತಾಯಿದ್ದೆ ಅಂತ ನನಗೆ ಗೊತ್ತಿಲ್ಲ. ನೈಟೆಲ್ಲ ಮಲಗ್ತಿರ್ಲಿಲ್ಲ. ಬೆಳಗ್ಗೆ ಹೊತ್ತು ಒಂದು ವರ್ಷ ಆದಮೇಲೆ ಅಭ್ಯಾಸ ಮಾಡ್ಕೊಂಡೆ, ಬೆಳಗ್ಗೆ ಹೊತ್ತು ಮಲಗೋದು ಅಭ್ಯಾಸ ಮಾಡ್ಕೊಂಡೆ. ಯಾರೂ ಸೌಂಡ್ ಮಾಡೋಂಗಿರಲಿಲ್ಲ. ಯಾರಾದರೂ ಸೌಂಡ್ ಮಾಡಿದ್ರೆ ದೊಡ್ಡ ಜಗಳ ಮಾಡ್ತಾಯಿದ್ದೆ. ಅಷ್ಟು ಡಿಪ್ರೆಷನ್ ಲೆವೆಲಲ್ಲಿ ಇದ್ದಿದ್ದು. ನನ್ನ ಮಗ ನನ್ನ ಹತ್ರಕ್ಕೆ ಬಂದರೆ ಅವನೂ ಬೈತಾಯಿದ್ದೆ, ರೂಮಿಂದ ಓಡಿಸ್ಬಿಡ್ತಾಯಿದ್ದೆ. ಅವ್ನು ನನ್ನ ಹತ್ರಕ್ಕೆ ಬರೋಕ್ಕೆ ಹೆದರ್ಕೊಳ್ಳೋನು. ಅಷ್ಟು ಡಿಪ್ರೆಷನ್ ಲೆವೆಲ್ಲಿಗೆ ಹೋಗ್ಬಿಟ್ಟಿದ್ದೀನಿ ನಾನು. ತುಂಬ ಭಯ ನನಗೆ ಒಂದೊಂದು ಸಾರಿ ಅನಿಸ್ತಾಯಿತ್ತು, ನಾನು ಯಾಕೆ ಈ ಥರ ಇಷ್ಟೊಂದು ಚೇಂಜ್ ಆಗಿಬಿಟ್ಟೆ ಅಂತ. ನನ್ನ ಮನಸ್ಥಿತಿ ಅರ್ಥ ಮಾಡ್ಕೊಳ್ಳೋರು ಯಾರೂ ಇರ್ತಾಯಿರಲಿಲ್ಲ ಅಲ್ಲಿ. ಅವ್ರಿಗೇನು ಅಂದರೆ, ಇವಳು ಯಾಕೆ ಹಿಂಗಾದ್ಮೇಲೂ ಇಷ್ಟು ದುರಹಂಕಾರ ತೋರಿಸ್ತಾಳೆ ಅಂತ. ದುರಹಂಕಾರ ಅಲ್ಲ ಅದು. ಒಬ್ಬ ಮನುಷ್ಯ ಒಬ್ಬ ಚೆನ್ನಾಗಿರೋನು ಈ ಥರ ಆಗ್ಬಿಟ್ನಲ್ಲ ಅಂತ ಅವ್ನು ಡಿಪ್ರೆಷನ್ ಲೆವೆಲಲ್ಲಿ ಬೇರೆ ಥರ ಥಿಂಕಿಂಗ್ ಮಾಡ್ತಾ ಇರ್ತಾನೆ. ಅವ್ನ ಮೈಂಡಲ್ಲಿ ಬೇರೆ ಥರ ಯೋಚನೆಗಳಿರ್ತವೆ. ಅದನ್ನು ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿ ಇರೋವಂಥ ಮನುಷ್ಯರು ಇರಬೇಕು. ಸೊ ಅವ್ರ ಫ್ಯಾಮಿಲಿಗಳು ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಆಲ್ಮೋಸ್ಟ್ ಈ ಸ್ಪೈನ್ ಇಂಜುರಿ ಆಗಿರೋ ಫ್ಯಾಮಿಲಿಗಳು ಹೆಂಗಿದ್ದಾವೆ ಅಂದರೆ, ಇವನೊಬ್ಬ ವೇಸ್ಟ್ ಫೆಲೋ, ಮನೇಲಿ ಈ ಥರ ಬಿದ್ಕೋಬಿಟ್ಟಿದ್ದಾನೆ ಇವನು, ಇದ್ದರೂ ಒಂದೇ ಇಲ್ಲದೇ ಇದ್ದರೂ ಒಂದೇ ಅನ್ನೋ ಥರ ಟ್ರೀಟ್ ಮಾಡ್ತಾರೆ ಕೆಲವೊಬ್ಬರು. ಒಂದು 10 ಜನ ಸ್ಪೈನ್ ಇಂಜುರಿಗಳಲ್ಲಿ ಒಬ್ಬರು ಮನೇಲಿ ಮಾತ್ರ ಅದನ್ನು ಅಕ್ಸೆಪ್ಟ್ ಮಾಡ್ಕೋತಾರೆ, ಎಲ್ಲರ ಮನೇಲೂ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ನೀನು ಹಿಂಗಾಗ್ಬಿಟ್ಟಿದ್ಯಾ, ಈಗ ನಮ್ಮದು ಪರಿಸ್ಥಿತಿ ಹೆಂಗೆ ಗೊತ್ತಾ? ಸೊ ಒಂದು ಲೈನಲ್ಲಿ ಹೇಳೋದಾದರೆ, ಚಿಕ್ಕ ಮಕ್ಳಿಗೆ ಏನು ಪರಿಸ್ಥಿತಿ ಇದೆಯಲ್ಲ, ಈ ಓಡಾಡೋಕ್ಕಾಗದೇ ಇರೋರು, ನಮ್ಮ ಕೈಲಿ ಇದನ್ನೆಲ್ಲ ಮಾಡಿ ಇದು ಮಾಡೋಕ್ಕಾಗ್ತಿಲ್ಲ, ನಮಗೆ ಯೂರಿನ್ ಮೋಷನ್ ಹೋದ್ರೆ ಗೊತ್ತಾಗಲ್ಲ ಅಂತ ಚಿಕ್ಕ ಮಕ್ಳುಗಳಿಗೆ ಗೊತ್ತಾಗದೆ ಮಾಡ್ತಾವಲ್ಲ ಅನ್ನೋ ಪರಿಸ್ಥಿತಿ ನಮ್ದಾಗ್ಬಿಟ್ಟಿದೆ ಇವಾಗ. ಚಿಕ್ಕ ಮಕ್ಕಳು ಹೆಂಗೆ ಹುಟ್ಟು ಬೆಳೆದು ಬರ್ತಾವಲ್ಲ ಆ ಪರಿಸ್ಥಿತಿ ನಾವಿದ್ದೀವಿ ಒಂದು ಲೈನಲ್ಲಿ ಹೇಳೋದಾದರೆ. ಸೊ ಈ ಪರಿಸ್ಥಿತಿನ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಅರ್ಥ ಮಾಡ್ಕೊಂಡಿರೋ ಮನೆ ಕೆಲವೊಬ್ರು ಇದ್ದಾರೆ, ಫ್ಯಾಮಿಲಿಗಳಿದ್ದಾರೆ. ಅವರು ಇವತ್ತೂ ಎಷ್ಟೇ ವರ್ಷ ಆದರೂ ಅವ್ರನ್ನ ಚೆನ್ನಾಗೇ ನೋಡ್ಕೊತಿದ್ದಾರೆ. ಬಟ್ ಎಲ್ಲ ಫ್ಯಾಮಿಲಿಯವ್ರನ್ನೂ ಅಕ್ಸೆಪ್ಟ್ ಮಾಡಬೇಕು. ಯಾಕಂದರೆ ಇದು ಮಧ್ಯದಲ್ಲಿ ಬಂದಿರೋದು, ಹುಡ್ತಾ ಬೆಳೀತಾ ಅಂಗವಿಕಲತೆ ಅಲ್ಲ ಇದು. ಇದೊಂದು ಕಾಯಿಲೆ ಅಂತ ತಿಳ್ಕೊಬಿಟ್ಟಿದ್ದಾರೆ. ಆ ಕಾಯಿಲೆ ಅಂತ ತಿಳ್ಕೊಂಡಿರೋ ಮನುಷ್ಯರಿಗೆ ಹೇಳ್ತಿದ್ದೀನಿ, ಯಾರು ಯಾವಾಗ ಹೆಂಗೆ ಆಗ್ತಾರೆ ಅಂತ ಹೇಳೋಕ್ಕೆ ಬರೋಲ್ಲ. ಸಾವು ಯಾವಾಗ ಬರ್ಬೋದು, ಹುಟ್ಟು ಯಾವಾಗ ಬರ್ಬೋದು ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಇರೋ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಬದುಕಿ. ಒಂದೆರಡು ದಿನ ಬದುಕ್ತಾರೋ, ಎಷ್ಟು ದಿನ ಬದುಕ್ತಾರೋ, ಸ್ಪೈನ್ ಇಂಜುರಿ ಆದವರು ತುಂಬ ದಿನ ಬದುಕಲ್ಲ. ಸೊ ಇರೋಷ್ಟು ದಿನದಲ್ಲಿ ಅವ್ರಿಗೂ ಒಂದಿಷ್ಟು ನೆಮ್ಮದಿ ಕೊಡಿ. ನೀನು ಕೆಲಸ ಮಾಡಬೇಕಾಗತ್ತೆ, ನೀನು ಹಿಂಗೆ ಆಗ್ಬಿಟ್ಟಿದ್ಯಾ, ಮಾನ ಮರ್ಯಾದೆ ಹೋಗುತ್ತೆ, ಈ ಥರ ಮಾತುಗಳು ಯಾಕೆ ಬರುತ್ತೆ? ಹಂಗಾರೆ ಮತ್ತೆ ನೀವೇ ಕತ್ತಿಸಿ ಸಾಯಿಸ್ಬಿಡ್ಬೇಕು. ನಿಮ್ಮ ಫ್ಯಾಮಿಲಿಯವ್ರು ಇರ್ತೀರಲ್ಲ, ಅವ್ರಿಗೆ ಗೊತ್ತಿಲ್ದಂಗೆ ಏನಾದರೂ ಹಾಕ್ಬಿಟ್ಟು ಸಾಯಿಸ್ಬಿಡಿ ನೀವು, ಬದುಕಕ್ಕೆ ಬಿಡಬೇಡಿ ಅವ್ರನ್ನ.
ಬಟ್ಟೆ ಅರ್ಧ ಬರ್ಧ ಒಗ್ದೆ ಅಲ್ಲೇ ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಇವಾಗ ನನ್ನ ಸ್ಟೂಡೆಂಟ್ ಒಬ್ಬರು ಬಂದಿದ್ದರು, ಥರ್ಡ್ ಬ್ಯಾಚಲ್ಲಿ ಇರುವಂಥವ್ರು ಅವರು. ಸೊ ಇವಾಗ ಟೆರಕುಟ್ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿರೋರು ಹೊಸಬ್ರು. ಇವತ್ತಷ್ಟೇ ನನಗೆ ಕ್ಲಾಸು ಮಾಡಿರೋದು ಅವ್ರಿಗೆ. ಅವ್ರು ನಾನು ನೋಡೋಕೆ ಬರ್ತೀನಿ ಅಂತ ಹೇಳಿದರು, ಬಂದಿದ್ದರು. ಸ್ವಲ್ಪ ಹಣ್ಣು ಬೇರೆ ತೊಗೊಂಡು ಬಂದಿದ್ದಾರೆ. ಮೊನ್ನೆ ಬೇರೆ ಒಬ್ರು ಹಣ್ಣು ಕೊಟ್ಟಿದ್ರು, ಯಾಕೆ ತಂದರು ಅಂತ ಕೇಳಿದೆ. ಇಲ್ಲ ಪರವಾಗಿಲ್ಲ ಇಟ್ಕೊಳ್ಳಿ ಅಂದರು. ಆಮೇಲೆ ಒಂದು ಟೆರಕೋಟ ಜ್ಯುವೆಲರಿನೂ ತೊಗೊಂಡೋದ್ರು. ಸೊ ಒಂದು ಖುಷಿ ಆಯಿತು, ಅವ್ರ ಫ್ಯಾಮಿಲಿ ಫುಲ್ಲು ಬಂದಿದ್ದರು. ಸೊ ನೋಡಿ, ಯಾರು ಗೊತ್ತಿಲ್ಲ ಜನಗಳೆಲ್ಲ ನಿಜವಾಗ್ಲೂ ನೋಡೋಕೆ ಬರ್ತಾರೆ, ತುಂಬ ಖುಷಿಯಾಗುತ್ತೆ. ಸೊ ಏನೋ ಗೊತ್ತಿಲ್ಲ, ನಾನು ಮಾಡೋ ಕೆಲಸ ಅವರಿಗೆಲ್ಲ ಇಷ್ಟ ಆಗ್ತಿದೆ ಅಂತ ನನಗನ್ನಿಸ್ತು. ಸೊ ತುಂಬ ಸಪೋರ್ಟಿವ್ ಸಿಗ್ತಿದೆ ಬೇರೆ ಜನಗಳಿಂದ, ಗೊತ್ತಿಲ್ಲದವರಿಂದ ಅದರಲ್ಲೂ. ಸೊ ತುಂಬ ಖುಷಿ ಆಗ್ತಿದೆ. ಮಿಕ್ಸ್ ಫ್ರೂಟ್ ಎಲ್ಲ ತಂದಿದ್ದಾರೆ. ಸೊ ಹಣ್ಣುಗಳು ನಿಜವಾಗ್ಲೂ ಸ್ಟಾಕ್ ಆಗಿಬಿಟ್ಟೈತೆ ಇವಾಗ. ಒಂದಿಷ್ಟು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಈ ಬಟ್ಟೆ ಒಗೆಯೋಕ್ಕೆ 6:30 ಆಯಿತು. ಈ ಕತ್ಲಲ್ಲಿ ಹೋಗ್ಬಿಟ್ಟು ಏನು ರೆಸ್ಟ್ ಮಾಡೋದು, ಮತ್ತು ಊಟದ ಟೈಮ್ ಆಗುತ್ತೆ. ತಲೆ ಕೆಟ್ಟೋಗ್ಬಿಟ್ಟೈತಿ, ಏನು ಮಾಡೋದು ಗೊತ್ತಾಯ್ತಲ್ಲ. ರೆಸ್ಟ್ ಮಾಡ್ಬೇಕು ರೆಸ್ಟ್ ಮಾಡ್ಬೇಕು ಅನ್ಕೋತೀನಿ, ರೆಸ್ಟ್ ಮಾಡೋಷ್ಟು ಪುರ್ಸೊತ್ತೆ ಸಿಗೋಲ್ಲ. ಬರೀ ಕೆಲಸ ಕೆಲಸ, ಬೆಳಗ್ಗೆ ಏದೋ ಕೆಲಸ, ರಾತ್ರಿ ಆದರೆ ಕೆಲಸ. ಬಟ್ ತುಂಬ ಚೆನ್ನಾಗಿ ಟೈಮ್ ಪಾಸ್ ಆಗ್ತಿದೆ. ಸೊ ಲೈಫು ಚೆನ್ನಾಗಿ ಚೇಂಜಸ್ ಮಾಡ್ಕೊಂಡಿದ್ದೀನಿ, ಅದೊಂದು ತುಂಬ ಖುಷಿ ಇರೋ ವಿಷಯ. ಯೂಟ್ಯೂಬಲ್ಲೆಲ್ಲ ತುಂಬ ಜನ ಇವಾಗ ಕಮೆಂಟ್ಸ್ ಹಾಕಂಗಾಗಿದ್ದಾರೆ, ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ರಿಗೂ thanks. ಯಾಕಂದರೆ ನನ್ನ ಚಾನಲ್ಲು ಚೆನ್ನಾಗಿ ಹೋಗ್ತಿರೋದ್ರಿಂದ ತುಂಬಾ ಖುಷಿ ಆಗ್ತಿದೆ. ಸೊ ಇಷ್ಟು ಜನ ನನ್ನ ಗುರುತಿಸ್ತಾ ಇದ್ದಾರೆ, ಅದಕ್ಕೆ ತುಂಬ thanks ಹೇಳ್ತಾ ಇದ್ದೀನಿ. ಮತ್ತು ನೀವು ನನ್ನ ಯೂಟ್ಯೂಬ್ ಚಾನಲ್ ನೋಡೋದ್ರಿಂದ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಎಲ್ಲ ಬಟ್ಟೆ ತೊಳೆದು ಹಾಕಿದಾಯಿತು, ನೀರು ಸೋರ್ಕೊಳ್ಳಿ. ರಾತ್ರಿ ಒಂದು 10 ಗಂಟೆ ಮೇಲೆ ಬಟ್ಟೆ ಒಣಗಾಕ್ತೀನಿ. ಆಗಲ್ಲ ಇವಾಗ, ತುಂಬ ಸೊಂಟ ನೋವಾಗ್ತಿದೆ. ಕಾಲು ಗಾಯ ಇವಾಗ ಬೆಟರ್ ಆಗಿದೆ ಸ್ವಲ್ಪ.
ಬಟ್ ಏನು ಅಂದರೆ ರೆಸ್ಟ್ ಕೊಟ್ಟರೆ ಬೇಗ ವಾಸಿ ಆಗುತ್ತೆ ಅಂತ ಅನಿಸುತ್ತೆ. ಈ ಡಿಸೈನ್ ಒಬ್ಬರು ಕೇಳಿದರು ಫುಲ್ಲು ಬ್ಲ್ಯಾಕ್ ಕಲರಲ್ಲಿ. ಸೊ ಇವಾಗ ಒಂದು ಹೊಸ ಡಿಸೈನ್ ಕಂಡುಹಿಡಿದಿದ್ದೀನಿ, ಹೆಂಗಿದೆ ನೋಡಿ. ಇಲ್ಲೊಂದೆರಡು ಸಣ್ಣದು ಮಾಡಿಟ್ಟಿದ್ದೀನಿ. ಟೈಮ್ ಆಲ್ರೆಡಿ 11:15. ಬಟ್ಟೆ ಒಣಗಾಕೆ ಬಂದಿಲ್ಲ ಇನ್ನು, ಬಟ್ಟೆ ನೀರು ಸೋರಕ್ಕೆ ಹಾಕಿದ್ದೆ. ಇದೊಂದು ಡಿಸೈನ್ ಮಾಡಿದ್ದೀನಿ ಚಿಕ್ಕದು. ಬಟ್ಟೆ ಬೇರೆ ಆರಕ್ಕೆ ಬರಬೇಕು, ನೋಡ್ಬೇಕೇನಾಗುತ್ತೆ ಅಂತ. ನಾನು ಜಾಸ್ತಿ ಮಾಡುವಾಗ ವೀಡಿಯೋ ಮಾಡೋಕ್ಕಾಗಲ್ಲ, ಸೊ ಅವಾಗವಾಗ. ಯಪ್ಪ, ಇದು ಫಿನಿಶ್ ಆಯ್ತಪ್ಪ ದೇವ್ರೆ. ಇವೆಲ್ಲ ಇಲ್ಲಿ ಸೈಡಿಗಿದ್ದಾವೆ. ಬಟ್ಟೆ ಒಣಗಕ್ಕೆ ಬರ್ತೀನಿ, ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ಇವತ್ತಿನ vlog ಮುಗೀತು. ಮತ್ತೆ ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.